ನಮ್ಮ ಶಾಸಕರಾದ ಸುರೇಶ್ ಬಾಬುರವರೇ, ನೂತನವಾಗಿ ಆಯ್ಕೆಯಾದಂಥ ಎಲ್ಲ ನಮ್ಮ PLD bank ನಿರ್ದೇಶಕರೇ, ನಮ್ಮ ತಾಲೂಕಿನ ನಮ್ಮ JDS ಅಧ್ಯಕ್ಷರಾದ ರಾಮಚಂದ್ರನವರೇ, DCC bank ನಿರ್ದೇಶಕರಾದ ರಾಜ್ಕುಮಾರ್ ಅವರೇ, ನಮ್ಮ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ರೈತ ಏನು ಷೇರುದಾರರಾದಂಥ ಎಲ್ಲ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು PLD bank ಗೆ ಶ್ರಮಿಸಿದಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತಿನ ದಿವಸ ಏನು ಒಂದು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ PLD bank ಚುನಾವಣೆ 14 ಕ್ಷೇತ್ರಗಳಿಗೆ ನಡೆದಂಥದ್ದು ಸಹಜ. ಹಾಗಾಗಿ ಅದರಲ್ಲಿ JDS ತೆಕ್ಕೆಗೆ 11 ಸೀಟನ್ನು ನಮ್ಮ ಸುರೇಶ್ ಬಾಬು ಅವ್ರ ನೇತೃತ್ವದಲ್ಲಿ ನಾವು ತಗೊಂಡಿದ್ದೀವಿ. ಇನ್ನು 3 ಸೀಟನ್ನು ಅವರು ತಗೊಂಡಿದ್ದಾರೆ ನಮ್ಮ ವಿರೋಧ ಪಾರ್ಟಿಯವರು. ಯಾಕೆ ಇದನ್ನು ಒತ್ತಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಕೆಲವರು ಮೊನ್ನೆ ಭಾಷಣ ಮಾಡಿದಂಥದ್ದು ಈ ಮಾಧ್ಯಮದಲ್ಲಿ ನೀವೆಲ್ಲ ಕೂಡ ಕೇಳಿದ್ದೀರ. ಸುರೇಶ್ ಬಾಬುರವರಿಗೆ ಕೋಪ್ರೇಟಿವ್ನಲ್ಲಿ ಏನೂ ಗೊತ್ತಿಲ್ಲ, ಕೋಪ್ರೇಟಿವ್ ಅಂದರೆ ಏನೂ ಗೊತ್ತಿಲ್ಲ, ಅವ್ರಿಗೊಂದು ಚುನಾವಣೆಯೂ ಮಾಡಲ್ಲ, ಅವ್ರ ಪಾರ್ಟಿಗೆ ಹೋದರೆ ಒಂದು ಅಧಿಕಾರ ಹಿಡಿಯಲ್ಲ ಅಂತ ಕೂಡ ಮೊನ್ನೆ ಮಾಧ್ಯಮದಲ್ಲಿ ನೀವೆಲ್ಲರೂ ಕೂಡ ಓದಿದ್ರ. ಅದಕ್ಕೆ ಇವತ್ತು ಉದಾಹರಣೆ ಅಂತ ಕೂಡ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಮನಸ್ಸು ಮಾಡಿದ್ರೆ ಯಾರು ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಮಾಡೋದಕ್ಕೆ ಇದೊಂದು ಉದಾಹರಣೆ. ನಮ್ಮ ಸುರೇಶ್ ಬಾಬುರವರು ಮನಸ್ಸು ಬಿಟ್ಟು ಮಾಡಿದರೆ ಇವತ್ತು 11 ಸೀಟು ನಾವೆಲ್ಲ ಅವ್ರ ನೇತೃತ್ವದಲ್ಲಿ, ನಮ್ಮ ರಾಜ್ಕುಮಾರ್ ಸರ್ ನೇತೃತ್ವದಲ್ಲಿ, ನಮ್ಮ ಎಲ್ಲ ಈ ಸಲ ಇದ್ದಂಥ ಎಲ್ಲ ನಮ್ಮ ಹೋಬಳಿ ಘಟಾನುಘಟಿ ನಾಯಕರೇ ಇದ್ದಾರೆ. ಹಾಗಾಗಿ ನಮಗೆ ಎಲ್ಲಿ ಸ್ವಲ್ಪ ನಮಗೆ ನೋವಾಗಿತ್ತು ಅಂದರೆ, ನಮ್ಗೆ ಅಂದಿನಕೆರೆ ಹೋಬಳಿ ಒಂದು ನನಗೆ ಭಯ ಆಗ್ಬಿಟ್ಟಿತ್ತು. ಯಾಕೆ ಅಂತಂದರೆ ನಮ್ಮ ತಾಲೂಕು ಅಧ್ಯಕ್ಷರನ್ನ ನಾವು ನಿಲ್ಲಿಸ್ಬಿಟ್ಟು ಇಲ್ಲಿ ಸ್ಟಾರ್ಟ್ ಆಗ್ಬಿಡ್ತು ಜಾತಿ ಮಾತಾಡೋಕ್ಕೆ. ಏ ಅವ್ರು ಲಿಂಗಾಯತರು ಇಷ್ಟೋಟವೆ, ಎಲ್ಲಿ ಲಿಂಗಾಯತರು ಓಟ್ ಹಾಕ್ತಾರ ಅಂತ. ಇದಕ್ಕೆ ಇದು ತಕ್ಕ ಪಾಠ ಆಗಬೇಕು. ಜಾತಿ ಮುಂದಿಟ್ಕೊಂಡು ಯಾರು ರಾಜಕಾರಣ ಮಾಡಬಾರ್ದು ಅಂತ ಕೂಡ ನಾನು ಭಾವಿಸ್ತೀನಿ. ಯಾಕೆಂದರೆ ನಾನು ಒಬ್ಬ ಲಿಂಗಾಯತರು, ಇಲ್ಲಿ ಇದೇನಪ್ಪ ಅಂದ್ರೆ ತಪ್ಪು ತಿಳ್ಕೊಬೇಡಿ. ಯಾಕೆ ಇದು ಮಾತಾಡ್ತೀನಿ ಅಂದರೆ, ಇದು ತುಂಬ ಈಗ ಅಂದಿನಕೆರೆ ನಮ್ಮ ಬೆಟ್ಟಪ್ಪರು ಇರ್ಬೋದು, ನಮ್ಮ ಮಲ್ಲಿ ಇರ್ಬೋದು, ನಮ್ಮ ರಾಜಣ್ಣವ್ರು ಇರ್ಬೋದು, ಅವರೆಲ್ಲರೂ ಸಹ ಲಿಂಗಾಯತ್ರೆ. ಈ ರಾಮಚಂದ್ರಣ್ಣವ್ರು ಯಾಕೆ ಆತೇಜಪ್ಪ ಲಿಂಗಾಯತ್ರ? ಇದರಲ್ಲಿ ಜಾತಿ ಯಾರೂ ನಾವು ಮಾಡೋದು ಬೇಡ, ಪಾರ್ಟಿ ಮಾಡ್ಬೇಕು. ನೋಡಿ, ಅವರೆಲ್ಲ ಆನೆಸ್ಟಾಗಿ ಪಾರ್ಟಿ ಮಾಡಿ ಇವತ್ತು ರಾಮಚಂದ್ರಣ್ಣ ಗೆಲ್ಸಿದ್ರು. ಇದನ್ನು ಈ ಜಾತಿ ಮುಂದಿಟ್ಕೊಂಬಿಟ್ಟು ರಾಜಕಾರಣ ಮಾಡೋದನ್ನು ಕೆಲವು ನಾಯಕರು ಬಿಡಬೇಕು ಅಂತ ಇವತ್ತು ಈ ಮಾಧ್ಯಮದ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಾಗುತ್ತೆ ಅಂದರೆ, ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ದ್ವೇಷದ ರಾಜಕಾರಣ ನಾನು ಇಡೀ ರಾಜ್ಯದಲ್ಲಿ ಎಲ್ಲೂ ನೋಡಲಿಲ್ಲ ನಮ್ಮ ತಾಲೂಕಲ್ಲಿ ಇದ್ದಂಥದ್ದು. ಯಾಕೆ ಅಂದರೆ, ಈಗ ಒಬ್ಬ ನಾನು ಬೆಳೀತಾ ಇದ್ದೀನಿ ಅಂದರೆ ನಮ್ಮ ಸಂಬಂಧದಲ್ಲೇ ಹುಟ್ಟಾಕೋದು. ಈಗ ಕಸ್ಬಾ ಹೋಬಳಿಗೆ ನಮ್ಮ ಅಕ್ಕ ನನ್ನ ಎತ್ಕೊಂಡು ಆಡಿಸಿದ್ಲು, ಊಟ ಮಾಡಿಸಿದ್ಲು, ಅದನ್ನು ತಂದುಬಿಟ್ಟು ನನ್ನ ತೆಗಿಬೇಕು, ನಮ್ಮ ಸಂಬಂಧ ತೆಗಿಬೇಕು, ಇಲ್ಲ ರಾಜಕೀಯ ತೆಗಿಬೇಕು ಶಶಿಧರ್ ಒಂದೇ ಒಂದು ಉದ್ದೇಶಕ್ಕೆ ನಮ್ಮ ಕಸ್ಬಾ ಹೋಬಳಿಗೆ ನಮ್ಮ ಅಕ್ಕನ್ನೇ ತಂದು ಹಾಕಿರು.
ಇದು ದೇಶದ ರಾಜಕಾರಣ ತಾನೇ. ಅದಕ್ಕೆ ಜನ ನಾವು ಹೇಳಿವು, ನಮ್ಮ ಅಕ್ಕಂಗೆ ಹೇಳಿದೆ, ಬೇಡಕ್ಕ ನೀನು ಇಲ್ಲ ನೀನೇ ನಿಂತ್ಬಿಡು, ನಾವು ನಿಲ್ಲಲ್ಲ, ಇಲ್ಲಿ ನಮ್ಮ ಸಂಬಂಧ ತೆಗಿಯಕ್ಕೆ ಬಂದವ್ರೆ ಅಂತ ನಾನು ಹೇಳಿದ್ರು ಸಹ ಅವರು ಬ್ರೈನ್ ವಾಶ್ ಮಾಡಿ ನಿಲ್ಸಿರೋ. ನಮ್ಗೆ ಎಲ್ಲೋ ಮೂಲೆಯಲ್ಲಿ ನೋವಿದೆ. ನೋವಿದೆ ಅಂದರೆ ನಾವೇ ಎಲ್ಲೂ ನಾವು ರಾಜ್ಯ ರಾಜಕಾರಣ ಮಾಡಲೇ ಇಲ್ಲ. ನಮ್ಮ ಕಲ್ಪನಕ್ಕೂ ಕೂಡ ಅಕ್ಕ ನಿಂತ್ಬಿಟ್ಟೈತೆ, ಒಂದೇ ಬಾಗಿಲು ಮಗಳಂತೆ, ಓಟ್ ಹಾಕಲ್ಲ ನಾನು ನಿಲ್ಲಲ್ಲ ಅಂತ ಕೂತಿತ್ತಲ್ಲ. ಹೋಗಿ ತಿರ್ಗಾ ಹೋಗಿ ಬಾರಕ್ಕ, ರಾಜಕಾರಣ ಬೇರೆ ಸಂಬಂಧ ಬೇರೆ, ನಾವೊಂದು ಗುಂಪಲ್ಲಿರೋಣ ಗೆಲ್ಲೋಣ ಅಂತ ನಾವು ಹೋರಾಟ ಮಾಡಿ ನಾವು ಇವತ್ತ ಕಲ್ಪನಕ್ಕೂ ಗೆಲ್ಲಿಸ್ಕೊಂಡಿದ್ದೀವಿ. ಇದನ್ನು ಈ ಜಾತಿ ರಾಜಕೀಯ ಇಲ್ಲ ಸಂಬಂಧ ರಾಜಕೀಯ ಬಿಡಬೇಕು, ದ್ವೇಷದ ರಾಜಕಾರಣ. ಯಾಕೆಂದ್ರೆ ನಾನೇನು ತಪ್ಪು ಮಾಡಿದ್ದೆ, ಅವ್ರಿಗೆ 4 ಚುನಾವಣೆ ಮಾಡಿದ್ದೆ ನಾನು. BJP ಅಧ್ಯಕ್ಷ ಆಗಿ ದುಡ್ದಿದ್ದೆ, ಇಡೀ ಕ್ಷೇತ್ರ ಓಡಾಡಿದ್ದೆ, ಕೆಲಸ ಮಾಡಿದ್ದೆ, ಅವ್ರ ಗೆಲುವಿಗೆ ನಾನು ಕ್ಷಮಿಸಿದ್ದೆ. ಆದರೆ ನೀವು ಉಳಿಸ್ಕೊಳ್ಳಿಲ್ಲ, ನಮಗೆ ಬೇಜಾರಾಯ್ತು. ನಾವು ಮನೇಲಿದ್ದು 3 ವರ್ಷ ನಮಗೆ ಕ್ಯಾರೆ ಏನಿಲ್ಲ, ಮನೇಲಿದ್ದು. ಆಗ ಬಾಬಣ್ಣವ್ರು ಬಂದರು, ನಮಗೆ ಕರೆದ್ರು, ಬನ್ನಿ ಸರ್ ನಮಗೆ ನಾವೆಲ್ಲ ಜೊತೆಲಿ ಹೋಗೋಣ, ಪಾರ್ಟಿ ಕಟ್ಟೋಣ, ಚುನಾವಣೆ ಮಾಡೋಣ ಅಂತ ಕರೆದ್ರು. ಏನೋ ಅವರು ಅವ್ರ ಪ್ರೀತಿ, ಅವ್ರ ನಮ್ಮ ಮನೆಗೆ 2-3 ದಿವಸ ಬಂದು ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು. ಬಿಡಿ ಸರ್ ನಮ್ಗೆ ಏನಾಗಬೇಕು ಹೇಳಿ ಅಂತ ಬಂದ್ವಿ. ನಮ್ಮ ಪಾರ್ಟಿ ನಾವು ಬಂದ್ವಿ, ನಮ್ಮ ಪಾರ್ಟಿ ನಾವು ರಾಜಕೀಯ ಮಾಡಿದ್ವಿ. ನಾನು ಪಾರ್ಟಿ ಬಿಟ್ಟೇನೋ ಒಂದೇ ಒಂದು ಉದ್ದೇಶಕ್ಕೆ, ಇನ್ನೊಂದು ವರ್ಷ ಅವಧಿ ಇತ್ತು. ಅವ್ರು ಹೇಳ್ತಿದ್ರಂತೆ ಮನಸ್ಸೆಲ್ಲ ಗೋಡೆಕೆರೆಯಲ್ಲಿ, 5 ವರ್ಷ ನಾನು ಮಾಡಿದೆ ಕಣೆ ಅಂತ. ನೀನು ಮಾಡಿರ್ತೀಯ ಓನಿಗೆ ಏನು ಯಾರೇ ಆದ್ರೂ ನಮ್ಮ ಶಾಸಕರು ತಪ್ಪು ತಿಳ್ಕೊಬಾರ್ದು. ಶಾಸಕರದು 50% ಎಲ್ಲಾರ್ದು ಹೋರಾಟ ಇರುತ್ತೆ, ಲೋಕಲ್ನವ್ರದ್ದು ಅರ್ಧ ಹೋರಾಟ ಇರುತ್ತೆ. ಹೋದ ಸತಿ ಅವ್ರು ನಿಲ್ಲೋಗೆ ನೀನು ಗೆಲ್ಲೋಗೆ ಅಂತಲೇ ನಾನು ಗೆದ್ದು ಬರಲಿಲ್ಲ. ನಂದು ಶ್ರಮ ಇತ್ತು, ಅವ್ರ ಮಾಧುಸ್ವಾಮಿಗಳು ಶ್ರಮ ಇತ್ತು ಅರ್ಧ, ನಾನು ಇಲ್ಲ ಅಂತ ಹೇಳಲಿಲ್ಲ. ಆಯ್ತಪ್ಪ, ಯಾರು ಈಗ JDSನವರು ಹಾಕಿದ್ರು, 3-4 ಸೀಟ್ ಹಾಕಿದ್ರು ಕ್ಯಾಂಡಿಡೇಟ. ನಾನು ರಾಜ್ಕುಮಾರನ್ನು ಬಂದು ಅವ್ರನ್ನೆಲ್ಲ ತಪ್ಪಿಸಿ ಇದು ಮನವೊಲಿಸಿ ತಗ್ಗಿಸಿ ನಾಮಿನೇಷನ್ ಮಾಡಿಸಿವು. ಹಂಗೂ ಬಸವಣ್ಣದ ಪಾಪ ಇವರು ಬೆಟ್ಟಪ್ಪರು ಇದ್ದರು. ಅವತ್ತು ನಾವು ಅತ್ತ ಬೆಟ್ಟಪ್ಪರು ಸಪೋರ್ಟ್ ಮಾಡೋದು ಗೆದ್ದೆ ಹೋಗೋರು. ಅವತ್ತು ಮಾತ್ರ ನಮ್ಮ ನೆಂಟರು ಅಂತೀರ, ಬೆಟ್ಟಪ್ಪರು ಸೋಲಿಸ್ರಿ ಅಂತೀರ. ಇವತ್ತು ಮಾತ್ರ ಈಗ ರಾಮಚರಣ್ ನಿಂತು ಇಲ್ಲೂ ಜಾತಿ ತತ್ತೀರ. ಇದನ್ನ ದಯಮಾಡಿ ಬಿಡ್ಬೇಕು ನೀವು. ನಂದೇನು ಮಾಡೋಕ್ಕಲ್ಲ, ನಂದೇನು ನಾನು ಎಲ್ಲ ಆಟ ಆಡೈತೆ, ಮುಗ್ದೋಯ್ತೆ, ತಾಲೂಕು ಲೆವೆಲ್ ನನ್ನ ಮುಗಿಸೋದು ಏನೈತೆ ನೀವು? ನಂದೇನು ಮುಗ್ಸಂಗಿಲ್ಲ. ರಾಜಕಾರಣದಲ್ಲಿ ನಾನು ನೀನು ಎಲ್ಲಿ ನಿಲ್ತೀಯ ನಿಲ್ಬೇಕಾ ನಿಲ್ತೀನಿ. ಸೋಲು ಗೆಲುವು ನನ್ನ ಹಣೆ ಬರೋ ಜನ ಬರೀತಾರೆ, ನನ್ನ ಹಣೆ ಬರೋ. ಯಾರಿಗೂ ಹೆದರ್ಕೊಂಡು ನಾನು ರಾಜಕಾರಣ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾಕೆ ಅಂದರೆ ಏನು ಮಾಡಿದ್ದೆ ನಾನು ತಪ್ಪ? ಪಾರ್ಟಿ ಬಿಟ್ಟು ಬಂದೇನಿದ್ಕೋಸ್ಕರ ನನ್ನ ಮೇಲೆ ಅವಿಶ್ವಾಸ ತಂದ್ರಿ, ಅವಿಶ್ವಾಸ ನಾನು ಗೆದ್ದೆ. ಆದರೂ ಸಹ ಹೋಗಿ ನಿಮ್ಮ ಕಡೆಲಿ ಇತ್ತೋ ಅಥವಾ ಕೊಂಬು ಕಾಳೆ ಅಂತವೇ ರಾಜೀನಾಮೆ ಕೊಡ್ತೀರಿ. ಇವತ್ತೇನಾಯ್ತಪ್ಪ ನಿಮ್ಮದು? ಜನಾದೇಶ ಏನು ಕೊಟ್ರಪ್ಪ? ಜನ ನೀವು ಸರಿ ಇಲ್ಲಪ್ಪ, ಜನ 5 ವರ್ಷ ಆಡಳಿತ ಕೊಟ್ಟಿದ್ರು, ನೀವು ದುರಾಂಕಾರ ಮಾಡ್ಕೊಂಡು ರಾಜೀನಾಮೆ ಕೊಟ್ರಿ. ಇವತ್ತು ಜನ ಏನು ಇದು ಮಾಡಿದ್ರೆ ಹೇಳು? ಏ ನೀವು ಬೇಡಪ್ಪ, ನೀವು ಸರಿ ಇಲ್ಲ, ನಿಮಗೆ ನಾವು ಜನ ಓಟ್ ಹಾಕಿ ಕಳಿಸ್ತೀವಿ, ನಿಮಗೆ ಬೇಕಾದಾಗ ಒಂದು ಮನೆಗೆ ಹೋಗಿ ಯಾರು ಬ್ಯಾಂಕ್ ಕೆಲಸ ಮಾಡೋಕ್ಕಾಗಲ್ಲ, ಕರ್ದಿತ್ತಕ್ಕೆ ಹೋಗಿ ನಾವೆಲ್ಲ ಮಾಡೋಕ್ಕಾಗಲ್ಲ.